ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಆಸೆ ಸೀರಿಯಲ್ ನಾಳೆ ಸಂಚಿಕೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಹೌದು, ಆಸೆ ಸೀರಿಯಲ್ ನಾಳೆ ಸಂಚಿಕೆಯಲ್ಲಿ ರೋಹಿಣಿ ಹಾಲಲ್ಲಿ ಮಕ್ಕೊಂಡಿರ್ತಾಳೆ. ಅವಳು ಇದಕ್ಕಿದ್ದಾಗೆ ಒಂದು ಕನ್ಸು ಕಾಣ್ತಾಳೆ. ಹೌದು, ಆ ಕನ್ಸಿನಲ್ಲಿ ಸೂರ್ಯ ಮಗುನ ಎತ್ಕೊಂಡಿರ್ತಾನೆ. ಹಾಗೆ ಮನೆಯವರೆಲ್ಲ ಹಾಲಲ್ಲಿ ನಿಂತ್ಕೊಂಡಿರ್ತಾರೆ. ಕೃಷ್ಣ ನನ್ನ ಮಗ ಅಂತ ಮನೆಯವರಿಗೆಲ್ಲ ಗೊತ್ತಾಗಿ ಅದೆಲ್ಲ ಮನೆಯವರೆಲ್ಲ ಸೇರ್ಕೊಂಡು ಹಾಗೆ ಮನೋಜ್ ಸೇರ್ಕೊಂಡು ಮನೆಯಿಂದ ಹೊರಗೋಗೋ ರೀತಿ ಕನಸು ಕಾಣ್ತಾಳೆ ರೋಹಿಣಿ. ಇದು ಆ ಕನಸು ಕಂಡಟ್ಟಿ ಬೆಚ್ಚ ಬೀಳುತ್ತೆ, ಬೆಚ್ಚ ಬಿದ್ದು ಎದ್ದೇಳ್ತಾಳೆ ರೋಹಿಣಿ. ಎದ್ ಕೂಡ್ಲೆ ಪೂಜಾಗ್ ಫೋನ್ ಮಾಡ್ತಾಳೆ.
ಏನಾದ್ರೂ ಮಾಡಿ ನಿಮ್ಮ ಮನೆ ಕರ್ಸ್ಕೊ ಅಂತ ಹೇಳ್ತಾಳೆ. ಆಗ ಪೂಜಾ ಮೀನಾಗ್ ಫೋನ್ ಮಾಡಿ, ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಹೂ ಕಟ್ಟುವಂತ ಕಾಂಪಿಟೇಷನ್ ಇದೆ, ಆದ್ರೆ ನನ್ಗೆ ಹೂ ಕಟ್ಟೋದಕ್ ಬರೋದಿಲ್ಲ, ನೀವು ಅದ್ರಲ್ಲಿ ಎಕ್ಸ್ಪರ್ಟ್ ಅಲ್ವಾ, ಸ್ವಲ್ಪ ನಮ್ಮ ಮನೆಗ್ ಬಂದು ಹೇಳ್ಕೊಡಿ ಅಂತ ಫೋನ್ ಮಾಡಿ ಕರೆದಾಗ ಮೀನಾ ಸರಿ ಆಯ್ತು ಬರ್ತೀನಿ ಅಂತ ಹೇಳ್ತಾಳೆ. ಇನ್ನೊಂದ್ ಕಡೆ ಬೆಳಿಗ್ಗೆ ಸೂರ್ಯ ಎದ್ದು ಕೃಷ್ಗೆ ತಿಂಡಿ ಕೊಟ್ಟಿಯನಮ್ಮ ಅಂತ ಮೀನಾನ್ ಕೇಳಿದಾಗ ಮೀನಾ ಹೂರಿ ಇಡ್ಲಿ ಮಾಡಿ ಕೊಟ್ಟೆ, ನೀವು ಹೋಗಿ ತಿಂಡಿ ಮಾಡಿ, ಟ್ರಿಪ್ ಇದೆಯಾ ನಿಮ್ಗೆ ಅಂದಾಗ ಸೂರ್ಯ ಇಲ್ಲಮ್ಮ, ಬೆಳಿಗ್ಗೆಯಿಂದ ಒಂದ್ ಟ್ರಿಪ್ ಕೂಡ ಬಂದಿಲ್ಲ, ನೋಡೋಣ ಇನ್ನು ಸ್ವಲ್ಪ ಹೊತ್ತು ಅಂತಾನೆ. ಅದಕ್ಕೆ ಮೀನಾ ಸರಿ ಹಾಗಾದ್ರೆ ಟ್ರಿಪ್ ಬರೋವರೆಗೂ ಮನೇಲೇ ಇರ್ರಿ, ನಾನ್ ಆಚೆ ಹೋಗಿ ಬರ್ತೀನಿ ಅಂದಾಗ ಸೂರ್ಯ ಅಲ್ವೇ ಮೀನಾ, ಇವತ್ತು ಹೂ ಕೊಡೋದಕ್ಕೆ ಎಲ್ಲೂ ಹೋಗಲ್ಲ ಅಂತ ಯಾಕ್ಲೆ ಹೇಳ್ದೆ ತಾನೆ ಅಂತಾನೆ. ಆಗ ಮೀನಾ ಅದು ಪೂಜಾ ಅವ್ರು ಫೋನ್ ಮಾಡಿದ್ರು ರೀ ಅಂತ ಹೇಳ್ತಿರೋವಾಗ ಸೂರ್ಯ ಪೂಜಾನ ಯಾರೇ ಅದು ಅಂತಾನೆ. ಅದಕ್ಕೆ ಮೀನಾ ರೀ ರೋಹಿಣಿ ಅವ್ರ ಫ್ರೆಂಡು ರೀ, ಅವಾಗವಾಗ ನಮ್ಮ ಮನೆಗೆಲ್ಲ ಬರ್ತಿರ್ತಾರಲ್ಲ ಅಂದಾಗ ಸೂರ್ಯ ಯಾರು ಆ ಬಾಯಿ ಬಡ್ಕಿನ, ಅವಳು ಯಾಕೆ ನಿನಗ್ ಫೋನ್ ಮಾಡಿದ್ಲು ಅಂತಾನೆ. ಆಗ ಮೀನಾ ನನ್ನಿಂದ ಸಹಾಯ ಬೇಕಾಗಿತ್ತಂತೆ ರೀ, ಅದಕ್ಕೆ ನಾನು ಅವ್ರ ಮನೆಗ್ ಹೋಗ್ತಿದ್ದೀನಿ ಅಂದಾಗ ಸೂರ್ಯ ಸಹಾಯ ಬೇಕಾಗಿರೋದು ಅವಳಗ್ ತಾನೆ, ನೀನ್ ಯಾಕೆ ಅವಳ ಮನೆಗ್ ಹೋಗ್ಬೇಕು, ಅಲ್ಲ ಕಣೆ ನಿನಗೂ ಅವಳಿಗೂ ಯಾವ ಸಂಬಂಧನೂ ಇಲ್ಲ, ಆದ್ರೂ ಅವಳು ಹೇಗೆ ನಿನಗ್ ಫೋನ್ ಮಾಡಿ ಬರೋದಕ್ಕೆ ಹೇಳಿದ್ಲು, ಇಲ್ಲೇನೋ ಮಿಸ್ ಹೊಡಿತಿದ್ಯಲ್ಲ ಅಂತಾನೆ. ಅದಕ್ಕೆ ಮೀನಾ ರೀ ಇದ್ರಲ್ಲಿ ಅನುಮಾನ ಪಡುವಂತದ್ ಏನ್ರಿ ಇದೆ ಅಂದಾಗ ಸೂರ್ಯ ಅಲ್ಲ ಈ ಪೌಡ್ರಮ್ಮನ್ ಫ್ರೆಂಡು ನಿನಗ್ ಯಾಕೆ ಫೋನ್ ಮಾಡಿ ಬಾ ಅಂತ ಕರೀತಾಳೆ ಅಂತಾನೆ. ಅದಕ್ಕೆ ಮೀನಾ ಅವ್ರಿಗೆ ಹೂ ಕಟ್ಟೋದನ್ನ ಕಲ್ಸ್ಕೊಡ್ಬೇಕಂತೆ ರೀ, ಅವ್ರು ಇರೋ ಅಪಾರ್ಟ್ಮೆಂಟ್ ಅಲ್ಲಿ ಕಾಂಪಿಟೇಷನ್ ನಡೀತಾ ಇದೆಯಂತೆ, ಅದ್ರಲ್ಲಿ ಹೂ ಕಟ್ಟೋ ಸ್ಪರ್ಧೆನೂ ಇದೆಯಂತೆ ಅಂದಾಗ ಸೂರ್ಯ ಹೂ ಕಟ್ಟೋ ಕಾಂಪಿಟೇಷನ್ ಅದೆಂತದ್ದೇ, ಹಿಂಗೆಲ್ಲ ಕಾಂಪಿಟೇಷನ್ ಕೂಡ ಇರುತ್ತಾ ಅಲ್ವೇ, ಅವಳು ಹೇಳಿದ್ಲು ಅಂತ ನೀನು ಹೊರಟು ನಿಂತಿದ್ಯಲ್ಲ, ಬುದ್ಧಿ ಇಲ್ವೇ ನಿನ್ಗೆ ಅಂತಾನೆ. ಆಗ ಮೀನಾ ರೀ ಅವ್ರು ನನ್ನ ನಂಬಿ ಸ್ಪರ್ಧೆಗೆ ಹೆಸರು ಕೊಟ್ಬಿಟ್ಟಿದಾರ್ರಿ, ಈಗ ಹೋಗದೆ ಹೋದ್ರೆ ತಪ್ಪಾಗುತ್ತೆ, ನಾನು ಹೋಗಿ ಒಂದ್ 2 ಗಂಟೆಲಿ ವಾಪಸ್ ಬಂದ್ಬಿಡ್ತೀನಿ, ಮಧ್ಯಾಹ್ನಕ್ಕೂ ಸೇರ್ಸಿ ಅಡ್ಗೆ ಮಾಡಿಟ್ಟಿದ್ದೀನಿ ಅಂದಾಗ ಸೂರ್ಯ ಲೇ ಮೀನಾ ನಿಜವಾಗ್ಲೂ ಹೋಗ್ಲೇಬೇಕೇನೆ ನೀನು ಅಂತ ಕೈ ಹಿಡ್ಕೋತಾನೆ. ಈ ಕಡೆ ಇದನ್ನೆಲ್ಲ ಕೇಳಿಸ್ಕೊಳ್ತಿದ್ರು ರೋಹಿಣಿ, ಅವಳೇ ಹೋಗ್ತಿದ್ದೀನಿ ಅಂದ್ರುನು ಇವನ್ ಬಿಡ್ತಿಲ್ಲ, ಏನ್ ಕರ್ಮನು ಅಂತ ಬೈಕೋತಿರ್ತಾಳೆ. ನಂತರ ಸೂರ್ಯ ಸರಿ ಒಂದ್ ಕೆಲ್ಸ ಮಾಡು, ನೀನ್ ಅಲ್ಲಿ ಹೋಗ್ಬಿಟ್ಟು ಎಲ್ಲಿದ್ಯಾ ಅಂತ ನನಗ್ ಮರೀದೆ ಒಂದ್ ಫೋನ್ ಮಾಡಿ ಹೇಳು ಅಂದಾಗ ಮೀನಾ ಯಾಕ್ರಿ ಸ್ವಲ್ಪ ಹೊತ್ತಿಗೆ ಬಂದ್ಬಿಡ್ತೀನಲ್ಲ ಅಂತಾಳೆ. ಅದಕ್ಕೆ ಸೂರ್ಯ ಹಾಗಲ್ವೇ, ಈ ಪೌಡ್ರಮ್ಮನ್ ಸಂಬಂಧಪಟ್ಟ ಯಾರನ್ನು ಕೂಡ ನಾವ್ ನಂಬಾರ್ದು, ನಾನ್ ಹೇಳಿದ್ದು ಮಾಡು ಅಷ್ಟೇ ಅಂದಾಗ ಮೀನಾ ಸರಿ ಆಯ್ತು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇನ್ನೊಂದ್ ಕಡೆ ಶ್ರುತಿ ರವಿ ಇಬ್ರು ಕೆಲ್ಸಕ್ಕೆ ಹೋಗೋದಕ್ಕೆ ಅಂತ ರೆಡಿಯಾಗಿ ಹಾಲಲ್ಲಿ ನಿಂತ್ಕೊಂಡು ಮಾತಾಡ್ತಿರ್ತಾರೆ. ಆಗ ರೋಹಿಣಿ ಬಂದು ಏನ್ ಶ್ರುತಿ ಇವತ್ತು ಇಷ್ಟೊಂದ್ ಲೇಟ್ ಆಗಿ ಹೋಗ್ತಿದ್ದೀರಾ ಅಂದಾಗ ಶ್ರುತಿ ಇಲ್ಲ ರೋಹಿಣಿ ಅವರೇ, ನಾವ್ ಯಾವಾಗ್ಲೂ ಹೋಗೋ ಟೈಮ್ಗೆ ಹೋಗ್ತಿರೋದು ಅಂತಾಳೆ. ಅದಕ್ಕೆ ರೋಹಿಣಿ ಅಲ್ಲ ಇವಾಗ ಜಾಸ್ತಿ ಟ್ರಾಫಿಕ್ ಇರುತ್ತಲ್ಲ, ಬೇಗ ಹೋದ್ರೆ ಕರೆಕ್ಟ್ ಟೈಮ್ ನೀವು ತಲುಪ್ಬೋದು ಅಲ್ವಾ ಅಂದಾಗ ಶ್ರುತಿ ಹೌದು, ನೀವ್ ಯಾಕೆ ಇನ್ನು ಪಾರ್ಲರ್ ಹೋಗಿಲ್ಲ ಅಂತಾಳೆ. ಆಗ ರೋಹಿಣಿ ನನಗ್ ಹೊರಗಡೆ ಸ್ವಲ್ಪ ಕೆಲ್ಸ ಇದೆ ಶ್ರುತಿ, ಅದನ್ನ ಮುಗಿಸ್ಕೊಂಡು ನಿಧಾನಕ್ಕೆ ಹೋಗ್ತೀನಿ ಅಂದಾಗ ಶ್ರುತಿ ಸರಿ ರೋಹಿಣಿ ಅವರೇ ನಾವಿನ್ ಹೊರಡ್ತೀವಿ ಅಂತ ರವಿ ಮತ್ತೆ ಶ್ರುತಿ ಅಲ್ಲಿಂದ ಹೋಗ್ತಾರೆ.
ಈ ಕಡೆ ರಂಗನಾಥ್ ಬಂದು, ಏನಮ್ಮ ರೋಹಿಣಿ, ನೀನ್ ಇನ್ನು ಪಾರ್ಲರ್ಗೆ ಹೋಗಿಲ್ವಾ ಅಂದಾಗ ರೋಹಿಣಿ, ಹೋಗ್ಬೇಕು ಮಾವ, ಆದ್ರೆ ಸ್ವಲ್ಪ ಕೆಲ್ಸ ಇದೆ, ಅದನ್ನ ಮುಗಿಸ್ಕೊಂಡು ಆಮೇಲೆ ಹೋಗ್ತೀನಿ ಅಂತಾಳೆ. ಆಗ ರಂಗನಾಥ್, ಮನೋಜ್ ಕೆಲ್ಸಕ್ ಹೋದ್ನಾ ಇಲ್ವೇನಮ್ಮ ಅಂತ ಕೇಳಿದಾಗ ರೋಹಿಣಿ, ಹಾ ಮಾವ, ಅವ್ರು ಆಗ್ಲೇ ತಿಂಡಿ ತಿಂದು ಹೋದ್ರು ಅಂತಾಳೆ. ಅದಕ್ಕೆ ರಂಗನಾಥ್, ಒಳ್ಳೆ ಕೆಲ್ಸ ಮಾಡಿದ್ನಮ್ಮ, ಎಲ್ಲಿ ಇವತ್ತು ಕೂಡ ಅವತ್ತಿನ ತರ ಮಲಗಿರ್ತಾನೆ ಅಂತ ಅನ್ಕೊಂಡೆ, ಸ್ವಲ್ಪ ದಿನಗಳ ಮಟ್ಟಿಗೆ ನೀನೇ ಅವನ್ ಜವಾಬ್ದಾರಿ ತಗೋಬೇಕಮ್ಮ, ಇಲ್ಲ ಅಂದ್ರೆ ಅವನ್ಗೆ ಅಷ್ಟು ಸುಲಭವಾಗಿ ಜವಾಬ್ದಾರಿ ಬರೋದಿಲ್ಲ ಅಂದಾಗ ರೋಹಿಣಿ, ಸರಿ ಮಾವ ಹಾಗೆ ಮಾಡ್ತೀನಿ ಅಂತ ಹೇಳಿ, ಅಯ್ಯೋ ಇವ್ರನ್ ಹೇಗಪ್ಪ ಆಚೆ ಕಳ್ಸೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಇನ್ನೊಂದ್ ಕಡೆ ಶಾಂತಿ ಬಂದು, ಅಯ್ಯೋ ಹೇಳಿ ಒಂದ್ ಲೋಟ ಕಾಫಿ ಮಾಡ್ಕೊಡೋದು ಕೇಳಮ್ಮ ಅಂತ ರೋಹಿಣಿ ಕೇಳಿದಾಗ ರೋಹಿಣಿ, ಅತ್ತೆ ಮೀನಾ ಮನೇಲಿಲ್ಲ ಅಂತಾಳೆ. ಓಹೋ, ಮಹಾರಾಣಿ ಆಗ್ಲೇ ಊರ್ ಸುತ್ತೋದಕ್ಕೆ ಹೊರಟೋದ್ಲಾ, ಇದೇ ದೊಡ್ಡ ಕೆಲ್ಸ ಆಗೋಯ್ತು ಅವಳಿಗೆ ಅಂತ ಅಂತಿರೋವಾಗ್ಲೇ ರಂಗನಾಥ್, ಲೇ ಶಾಂತಿ, ಮೀನಾ ಎಲ್ಲಾದ್ರೂ ಹೂ ಕೊಡೋದಕ್ಕೆ ಅಂತ ಹೋಗಿರ್ತಾಳೆ, ಅವಳನ್ನ ಏನು ಅಂದಿದ್ರೆ ನಿನ್ ದಿನಾನೇ ಕಳಿಯಲ್ಲ ಅಲ್ವಾ, ನಿನಗ್ ಕಾಫಿ ಬೇಕು ಅಂದ್ರೆ ಹೋಗಿ ನೀನೇ ಮಾಡ್ಕೊಂಡ್ ಕುಡಿ ಅಂತ ರಂಗನಾಥ್ ಹೇಳ್ತಾರೆ. ಆಗ ಶಾಂತಿ, ಮಾಡ್ಕೊಂಡ್ ಕುಡಿತೀನ್ರಿ, ಬೇರೆ ದಾರಿ ಏನಿದೆ ಅಂತ ಮೀನಾನ್ ಬೈಕೊಂಡು ಅಡಿಗೆ ಮನೆಗೆ ಹೋಗ್ತಾರೆ. ಈ ಕಡೆ ರಂಗನಾಥ್, ರೋಹಿಣಿ ಆ ಹುಡ್ಗ ಮತ್ತೆ ಅವ್ರ ಅಜ್ಜಿ ಎಲ್ಲಿದಾರಮ್ಮ, ಏನಾದ್ರೂ ತಿಂದ್ರ ಅಂತ ಕೇಳಿದಾಗ ರೋಹಿಣಿ, ಅವ್ರ ಒಳಗಡೆನೆ ಇದ್ದಾರೆ ಮಾವ, ಬೆಳಿಗ್ಗೆನೆ ತಿಂಡಿ ತಿಂದ್ರು ಅಂತಾಳೆ. ಈ ಕಡೆ ರೋಹಿಣಿ ಶಾಂತಿ ಹತ್ರ ಬಂದು, ಅತ್ತೆ ಆ ಹುಡ್ಗ ಮತ್ತೆ ಅವನ ಅಜ್ಜಿ ಹೋಗೋ ತರ ಕಾಣ್ತಾನೆ ಇಲ್ಲ ಅತ್ತೆ, ಇನ್ನು 2-3 ದಿನ ಆದ್ರೂ ಇಲ್ಲೇ ಇರ್ತಾರೆ ಅಂತ ಅನ್ನಿಸ್ತಿದೆ ಅಂದಾಗ ಶಾಂತಿ, ಅದಕ್ಕೆ ನಮ್ಮ ಹೇಳಿದ್ದು, ತಡಿ ನಾನೇ ಬೈದವರನ್ನ ಆಚೆ ಓಡಿಸ್ತೀನಿ ಅಂತ ಹೋಗ್ತಿರ್ತಾರೆ. ಆಗ ರೋಹಿಣಿ ಗಾಬರಿಯಾಗಿ ಶಾಂತಿ ತಡೆದು, ಅತ್ತೆ ಬೇಡ ಅತ್ತೆ ಅಂದಾಗ ಶಾಂತಿ, ಏನ್ ಬೇಡ ಅಲ್ಲ, ಅವ್ರು ಎಲ್ಲ ಫ್ರೀ ಆಗಿದೆ ಅಂತ ಇಲ್ಲೇ ಕುತ್ಕೊಂಡ್ ತಿಂತಿದ್ರೆ ನೋಡ್ಕೊಂಡಿರ್ಬೇಕಾ ಅಂತಾರೆ. ಅದಕ್ಕೆ ರೋಹಿಣಿ, ಹಾಗಲ್ಲ ಅತ್ತೆ, ಅವ್ರನ್ನ ಇಲ್ಲಿ ಕರ್ಕೊಂಡ್ ಬಂದಿರೋದೇ ಸೂರ್ಯ, ನೀವೇನಾದ್ರೂ ಅವ್ರನ್ನ ಓಡಿಸ್ತೀನಿ ಅಂತ ಹೋದ್ರೆ ಆಮೇಲೆ ಸೂರ್ಯ ಅವ್ರಿಗೆ ಗೊತ್ತಾಗಿ ಅವ್ರನ್ನ ಇನ್ನೂ ಒಂದ್ ವಾರನಾದ್ರೂ ಇಲ್ಲೇ ಇಟ್ಕೊಂಡ್ ಬಿಡ್ತಾರೆ ಅಂದಾಗ ಶಾಂತಿ, ಅಯ್ಯೋ ಹೌದಮ್ಮ ರೋಹಿಣಿ, ಅವ್ನ್ ಹಾಗ್ ಮಾಡಿದ್ರು ಮಾಡ್ತಾನೆ, ಹೇಳೋಕ್ಕಾಗಲ್ಲ, ಈಗ ನಾನ್ ಏನ್ ಮಾಡ್ಲಿ ಅಂತ ಶಾಂತಿ ಯೋಚನೆ ಮಾಡ್ತಿರ್ತಾರೆ. ಆಗ ರೋಹಿಣಿ, ಅತ್ತೆ ಅದಕ್ಕೆ ನನ್ನ ಹತ್ರ ಒಂದ್ ಒಳ್ಳೆ ಐಡಿಯಾ ಇದೆ ಅತ್ತೆ ಅಂದಾಗ ಶಾಂತಿ, ಏನಮ್ಮ ಅದು ಹೇಳು ಅಂತಾರೆ. ಆಗ ರೋಹಿಣಿ, ಅತ್ತೆ ಈಗ ನಮ್ಮನೆಗೆ ಯಾರಾದ್ರೂ ಗೆಸ್ಟ್ಗಳು ಬಂದಾಗ ಅವ್ರನ್ನ ಸರಿಯಾಗಿ ಗಮನಿಸ್ಕೊಳ್ದೆ ಮನೇಲಿರೋರೆಲ್ಲ ಅವ್ರವ್ರ ಪಾಡಿಗೆ ಅವ್ರವ್ರಿದ್ರೆ ಬಂದಿರೋರ್ಗೆ ಒಂಥರ ಅನ್ಸುತ್ತೆ, ಆವಾಗ ಅವರೇ ಮನೆ ಬಿಟ್ಟು ಹೋಗ್ಬಿಡ್ತಾರೆ. ಅದೇ ತರ ನಮ್ಮನೇಲೂ ಯಾರು ಇಲ್ಲ ಅಂದ್ರೆ ಅವ್ರ ಪಾಡಿಗೆ ಅವ್ರು ಮನೆ ಬಿಟ್ಟು ಹೋಗ್ತಾರೆ ಅಂದಾಗ ಶಾಂತಿ ಯೋಚನೆ ಮಾಡ್ತಾ, ಅಲ್ಲಮ್ಮ ರೋಹಿಣಿ, ಇವ್ರ ಮನೆ ಬಿಟ್ಟು ಹೋಗೋದಕ್ಕೆ ನಾವ್ಯಾಕೆ ಎದುರ್ಕೊಂಡು ಆಚೆ ಹೋಗ್ಬೇಕು ಅಂತಾರೆ. ಅದಕ್ಕೆ ರೋಹಿಣಿ, ಅಯ್ಯೋ ಅತ್ತೆ ಅದ್ ಹಾಗಲ್ಲ ಅತ್ತೆ, ಯಾರು ಇಲ್ಲ ಅಂದ್ರೆ ನಾನು ಅವ್ರ ಜೊತೆ ಮಾತಾಡಿ ಮೆಲ್ಲಗೆ ಅವ್ರನ್ನ ಆಚೆ ಕಳಿಸ್ಬಿಡ್ತೀನಿ, ಹೇಗೂ ಮೀನಾ ಕೂಡ ಮನೇಲಿ ಇಲ್ವಲ್ಲ, ಸೂರ್ಯನ ಇನ್ ಸ್ವಲ್ಪ ಹೊತ್ತಿಗೆ ಹೊರಟೋಗ್ತಾರೆ, ಅವ್ರಿಬ್ರು ಮನೇಲೇ ಇದ್ರೆ ಇವ್ರನ್ನ ಹೋಗೋದಕ್ಕೆ ಬಿಡೋದಿಲ್ಲ, ಸೂರ್ಯ ಮೀನಾ ಬರುವಷ್ಟರಲ್ಲಿ ಇವ್ರಿಬ್ಬರನ್ನ ಹೇಗಾದ್ರೂ ಮಾಡಿ ಕಳಿಸ್ಬಿಡ್ತೀನಿ ಅಂದಾಗ ಶಾಂತಿ, ಹೌದಮ್ಮ ರೋಹಿಣಿ ಇದು ಒಳ್ಳೆ ಐಡಿಯಾ ಅಂತಾರೆ. ಆಗ ರೋಹಿಣಿ, ಅತ್ತೆ ಆದ್ರೆ ಮಾವ ಮನೇಲೇ ಇದ್ದಾರಲ್ಲ ಅತ್ತೆ, ಏನ್ ಮಾಡೋದು ಅಂದಾಗ ಶಾಂತಿ, ಹೌದಮ್ಮ ಅವ್ರು ಎಲ್ಲೂ ಹೋಗೋದೇ ಇಲ್ವಲ್ಲ ಅಂತಾರೆ. ಅದಕ್ಕೆ ರೋಹಿಣಿ, ಅತ್ತೆ ನೀವ್ ಅವ್ರನ್ನ ಆಚೆ ಕರ್ಕೊಂಡ್ ಹೋಗಿ ಅತ್ತೆ ಅಂದಾಗ ಶಾಂತಿ, ಹಾ ನಾನು ಅವ್ರನ್ನ ನಾನೆಲ್ಗಮ್ಮ ಕರ್ಕೊಂಡ್ ಹೋಗಕ್ಕಾಗತ್ತೆ ಅಂತಾಳೆ. ಅದಕ್ಕೆ ರೋಹಿಣಿ, ಅತ್ತೆ ಅದೆಲ್ಲ ನನಗ್ ಗೊತ್ತಿಲ್ಲ, ಹೇಗಾದ್ರೂ ಮಾಡಿ ಸಂಜೆವರೆಗೂ ಆದ್ರೂ ಈ ಮನೇಲಿ ಯಾರು ಇರ್ಬಾರ್ದು, ಒಂದ್ ಕೆಲ್ಸ ಮಾಡಿ ಮಾವನ್ ಎಲ್ಲಾದ್ರೂ ದೂರದಲ್ಲಿರೋ ದೇವಸ್ಥಾನಕ್ಕೆ ಕರ್ಕೊಂಡ್ ಹೋಗಿ ಅಂತಾಳೆ. ಆಗ ಶಾಂತಿ, ಏನ್ ಮಾಡೋದು, ದೂರದಲ್ಲಿ ಎಲ್ಲಿ ಹೋಗೋದು ಅಂತ ಯೋಚನೆ ಮಾಡ್ತಾ, ಸರಿ ಬಿಡಮ್ಮ ನಾನಿದನ್ನ ನೋಡ್ಕೋತೀನಿ ಅಂತ ರಂಗನಾಥ್ ಹತ್ರ ಬಂದು, ರೀ ನಡೀರಿ ಬೇಗ ರೆಡಿ ಆಗ್ರಿ ಆಚೆ ಹೋಗ್ಬೇಕು ಅಂತಾರೆ. ಅದಕ್ಕೆ ರಂಗನಾಥ್ ಎಲ್ಲಿಗೆ ಅಂದಾಗ ಶಾಂತಿ, ದೇವಸ್ಥಾನಕ್ಕೆ ಹೋಗ್ ಬರೋಣ ಬನ್ರಿ ಅಂತ ಕರೀತಾರೆ.
ಆಗ ರಂಗನಾಥ್, ಲೇ ಶಾಂತಿ, ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಹೋಗ್ ಬರೋದಕ್ಕೆ ನಿನ್ಗೊಬ್ರು ಬಾಲ ಬೇಕೇನೆ, ನೀನು ಹೋಗ್ಬಿಟ್ ಬಾ ಹೋಗು ಅಂದಾಗ ಶಾಂತಿ, ರೀ ಇಲ್ಲಿರೋ ದೇವಸ್ಥಾನಕ್ಕೆ ಯಾರ್ರೀ ನಿಮ್ಮನ್ ಕರಿತಾ ಇರೋದು, ಅದು ದೂರದಲ್ಲಿರೋ ನಮ್ಮ ಮನೆ ದೇವ್ರ ದೇವಸ್ಥಾನ, ನೀವು ಬನ್ನಿ ಜೊತೆಲೆ ಹೋಗ್ ಬರೋಣ ಅಂತಾಳೆ. ಆಗ ರಂಗನಾಥ್, ಲೇ ಶಾಂತಿ ದಿಢೀರ್ ಅಂತ ಯಾಕೆ ಅಷ್ಟು ದೂರ ಅಂತ ಕೇಳಿದಾಗ ಶಾಂತಿ, ರೀ ನನ್ಗೊಂದ್ ಹರಕೆ ಇತ್ತು, ಯಾರೋ ಹೇಳಿದ್ರು ಆ ದೇವಸ್ಥಾನದಲ್ಲಿ ಹರಕೆ ಹೊತ್ಕೊಂಡ್ರೆ ಬೇಗ ನೆರವೇರುತ್ತೆ ಅಂತ, ಅದಕ್ಕೆ ನಮ್ಮ ಮನೋಜ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡ್ರೆ ಪೂಜೆ ಮಾಡಿಸ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ದೆ ಅಂತಾಳೆ. ಆಗ ರಂಗನಾಥ್, ಹಾಗಾದ್ರೆ ನೀನೇ ಹೋಗ್ಬಿಟ್ ಬಾರೆ ಅಂದಾಗ ಶಾಂತಿ, ರೀ ಗಂಡ ಹೆಂಡತಿ ಇಬ್ರು ಬರ್ತೀವಿ ಅಂತ ನಾ ಹರಕೆ ಮಾಡ್ಕೊಂಡಿರೋದು ಅಂತಾರೆ. ಅದಕ್ಕೆ ರಂಗನಾಥ್, ಅಲ್ವೇ ಶಾಂತಿ, ನೀನೇನ್ ನನ್ ಕೇಳಿ ಹರಕೆ ಹೊತ್ಕೊಂಡ, ಈ ಹೆಂಡತಿರ್ಗೆಲ್ಲ ಇದೊಂದ್ ಐಡಿಯಾ ಆಗೋಯ್ತು, ಗಂಡಂದ್ರೆಲ್ಲ ಸುಮ್ನೆ ಕರೆದ್ರೆ ಬರೋದಿಲ್ಲ ಅಂತ ಈ ರೀತಿ ಏನಾದ್ರೂ ಹರಕೆ ಹೊತ್ಕೊಂಡಿದೀವಿ ನೆರವೇರಿಸ್ಬೇಕು ಅಂತ ಕರೆಯೋದಕ್ಕೆ ಕಾಯ್ತಾ ಇರ್ತೀರಾ ಅಲ್ವಾ ಅಂದಾಗ ಶಾಂತಿ, ರೀ ಏನ್ರಿ ನೀವು ಕೂಡ ಆ ಸೂರ್ಯನ್ ತರಾನೇ ಮಾತಾಡ್ತಿದ್ದೀರಾ, ನಮ್ ಮಗನ್ ಜೀವನ ಚೆನ್ನಾಗಿರ್ಬೇಕು ಅಂತ ತಾನೇ ನಾನ್ ಬೇಡ್ಕೊಂಡಿರೋದು, ಮನೋಜನ್ ಜೀವನ ಚೆನ್ನಾಗಿರ್ಬೇಕು ಅಂತ ನಿಮ್ಗೇನ್ ಅನ್ಸೋದೇ ಇಲ್ವಾ, ಅದೇ ಆ ಸೂರ್ಯನ್ ಏನಾದ್ರು ಬೇಡ್ಕೊಂಡಿದ್ರೆ ಎದ್ದು ಬಿದ್ದು ಓಡ್ ಬರ್ತಿದ್ರಿ ಅಲ್ವಾ ಅಂತಾರೆ ಶಾಂತಿ. ಆಗ ರಂಗನಾಥ್, ಅಮ್ಮ ಸಕ್ಕರೆ ಬೈಲ್ ಶಾಂತಮ್ನವ್ರೆ, ಸ್ಟಾರ್ಟ್ ಮಾಡ್ಕೋಬೇಡಮ್ಮ ನಿನ್ ಮಾತನ್ನ, ಕೇಳೋದಕ್ಕಾಗಲ್ಲ ನನ್ ಕೈಯಲ್ಲಿ, ದೇವಸ್ಥಾನಕ್ ತಾನೇ ಬರ್ಬೇಕು ಅಷ್ಟೇ ತಾನೇ, ನಡಿ ನಾನ್ ಬರ್ತೀನಿ ಅಂತ ಹೇಳಿ ರಂಗನಾಥ್ ರೆಡಿ ಆಗೋದಕ್ಕೆ ಅಂತ ಹೋಗ್ತಾರೆ. ಅಷ್ಟರಲ್ಲೇ ರೋಹಿಣಿ ಶಾಂತಿ ಹತ್ರ ಓಡ್ ಬಂದು, ಅತೆ ಸೂಪರ್ ಅತೆ ನೀವು ಅಂದಾಗ ಶಾಂತಿ ಖುಷಿ ಪಡ್ತಾ ರೆಡಿಯಾಗಿ ಬರ್ತೀನಿ ಇರು ಅಂತ ರೂಮ್ ಒಳಗಡೆ ಹೋಗ್ತಾರೆ. ಆಗ ಸೂರ್ಯ ಅಪ್ಪೋ ಅಪ್ಪೋ ಅನ್ಕೊಂಡು ಕೂಕೊಂಡ್ ಬಂದಾಗ ರಂಗನಾಥ್, ಏನೋ ಸೂರ್ಯ ನೀನ್ ಇನ್ನೂ ಹೋಗಿಲ್ವೇನೋ ಅಂದಾಗ ಸೂರ್ಯ, ಈಗ ತಾನೇ ಟ್ರಿಪ್ ಬಂತು ಇವಾಗ ಹೋಗ್ಬೇಕಪ್ಪ ಅಂತಾನೆ. ಅದಕ್ಕೆ ರಂಗನಾಥ್, ಅಯ್ಯೋ ಹೌದೇನೋ, ನಾನೇ ನಿನ್ಗೊಂದ್ ಟ್ರಿಪ್ ಕೊಡೋಣ ಅಂತಿದ್ದೆ ಅಂದಾಗ ಸೂರ್ಯ, ಟ್ರಿಪ್ಪ ನೀನಾ ಎಲ್ಗಪ್ಪ ಅಂತ ಕೇಳ್ತಾನೆ. ಆಗ ರಂಗನಾಥ್, ಹೌದು ಕಣೋ ಕಂದ, ಇವಳೇನೋ ಮನೋಜನ್ಗೋಸ್ಕರ ಬೇಡ್ಕೊಂಡಿದ್ಲಂತೆ, ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು ಅಂದಾಗ ಸೂರ್ಯ, ಯಾಕಪ್ಪ ಈ ಊರಲ್ಲಿರೋ ದೇವರುಗಳೆಲ್ಲ ಅವ್ನಿಗೇನು ಮಾಡಕ್ಕಾಗೋದಿಲ್ಲ ಅಂತ ಅರ್ಥ ಆಗಿದ್ಯಾ ಈ ಸಕ್ಕರೆಗೆ ಅಂತಾನೆ. ಆಗ ಶಾಂತಿ, ರೀ ಬೇಡದೆ ಇರೋದ್ನೆಲ್ಲ ಮಾತಾಡ್ಬೇಡ ಅಂತ ಹೇಳ್ರಿ ಇವನ್ಗೆ ಅಂದಾಗ ರಂಗನಾಥ್, ಸುಮ್ನಿರೋ ಸೂರ್ಯ, ಮನೋಜ ಬಿಸ್ನೆಸ್ ಮಾಡಿದ್ರೆ ಬರ್ತೀವಿ ಅಂತ ಬೇಡ್ಕೊಂಡಿದ್ಲಂತೆ, ನಾವ್ ಹೋಗ್ ಬಂದ್ಬಿಡ್ತೀವಿ ಅಂತಾರೆ. ಆಗ ಸೂರ್ಯ, ಅಪ್ಪ ನನ್ಗೊಂದ್ ಬಾಡಿಗೆ ಇದೆ, ಅದ್ ಮುಗಿಸ್ಕೊಂಡು ನಾನೇ ನಿನ್ ಜೊತೆ ಬರ್ತೀನಿ ಇರು ಅಂದಾಗ ರಂಗನಾಥ್, ಸರಿನಪ್ಪ ಹಾಗಾದ್ರೆ ನಾನ್ ಕಾಯ್ತೀನಿ, ನೀನ್ ಹೋಗ್ಬಿಟ್ ಬಾ ಅಂತಾರೆ. ಅದಕ್ಕೆ ಶಾಂತಿ, ರೀ ಇವನ್ ಬಂದ್ರೆ ಏನಾದ್ರೂ ಒಂದ್ ಹೇಳ್ತಾನೆ ಇರ್ತಾನೆ, ದೇವಸ್ಥಾನಕ್ ಹೋಗ್ಬೇಕಾದ್ರೂ ನೆಮ್ಮದಿಯಿಂದ ಹೋಗ್ಬೇಕು, ನಾವ್ ಬಸ್ಸಲ್ಲೇ ಹೋಗ್ ಬರೋಣ ಅಂದಾಗ ರಂಗನಾಥ್, ಸರಿನಪ್ಪ ಸೂರ್ಯ, ನೀನ್ ನಿನ್ ಬಾಡಿಗೆ ನೋಡ್ಕೋ, ನಾವ್ ಬಸ್ಸಲ್ಲೇ ಹೋಗ್ ಬರ್ತೀವಿ ಅಂತಾರೆ. ಆಗ ಸೂರ್ಯ, ಅಪ್ಪ ಬಸ್ಸಲ್ಲಿ ಹೋದ್ರೆ ಸಕ್ಕರೆ ಏನೋ ನೆಮ್ಮದಿಯಾಗಿ ಹೋಗ್ತಾರೆ, ಆದ್ರೆ ನಿನ್ ನೆಮ್ಮದಿ ಹಾಳ್ ಮಾಡ್ತಾರೆ, ಸ್ವಲ್ಪ ಹುಷಾರಾಗಿರಪ್ಪ ಅಂತ ಹೇಳಿ ಶಾಂತಿ ಹತ್ರ ಬಂದು, ಹೌದು ಸಕ್ಕರೆ ಅವ್ರೆ, ಇದೇನಿದು ದಿಢೀರ್ ಅಂತ ಬೇಡ್ಕೊಂಡಿರೋದು ಅಂದಾಗ ಶಾಂತಿ, ಯಾಕೆ ನಿನ್ ಹತ್ರ ಕೇಳ್ಕೊಂಡೆ ನಾವೆಲ್ಲ ಮಾಡ್ಬೇಕಾ, ಏ ಹೋಗ ಆ ಕಡೆ ಸುಮ್ನೆ ಅಂತಾರೆ. ಆಗ ಸೂರ್ಯ, ಇಲ್ಲೇನೋ ತಪ್ಪು ನಡೀತಿದೆ ಅಂತ ಅನ್ನಿಸ್ತಿದ್ಯಲ್ಲ ಸಕ್ಕರೆ ನನ್ಗೆ, ಏ ಪೌಡ್ರಮ್ಮ ನೀನು ದೇವಸ್ಥಾನಕ್ಕೆ ಹೋಗ್ತಿಲ್ವಾ ಅಂತ ಕೇಳಿದಾಗ ರೋಹಿಣಿ, ಇಲ್ಲ ನಾನಿವಾಗ ಪಾರ್ಲರ್ಗೆ ಹೋಗ್ತಿದೀನಿ ಅಂತಾಳೆ. ಅದಕ್ಕೆ ಶಾಂತಿ, ಇಲ್ಲೇ ನಿನ್ಗೆ ಯಾಕೋ ಇದೆಲ್ಲ, ನಿನ್ ಕೆಲ್ಸ ಎಷ್ಟಿದ್ಯೋ ಅಷ್ಟ್ ನೋಡ್ಕೊ ಹೋಗು ಅಂತ ಹೇಳಿ ರೋಹಿಣಿಗೆ ಕಣ್ಣಲ್ಲೇ ಸನ್ನೆ ಮಾಡಿ ಅಲ್ಲಿಂದ ಹೋಗ್ತಾರೆ. ನಂತರ ಸೂರ್ಯ ಕೂಡ ಬಾಡಿಗೆಗೆ ಹೋಗ್ಬೇಕು ಅಂತ ಹೋಗ್ತಿರ್ತಾನೆ. ಆಗ ರೋಹಿಣಿ, ಹಬ್ಬ ಸದ್ಯ ಎಲ್ರು ಹೋದ್ರು ಅಂತ ಅನ್ಕೋತಾ ಇರ್ಬೇಕಾದ್ರೆ ಅಷ್ಟರಲ್ಲೇ ಸೂರ್ಯ ಬಾಡಿಗೆ ಕ್ಯಾನ್ಸಲ್ ಆಯ್ತು ಅಂತ ವಾಪಸ್ ಬರ್ತಾನೆ. ಆಗ ರೋಹಿಣಿ, ಅಯ್ಯೋ ದೇವ್ರೆ, ಇವನ್ ಆಚೆ ಹೋಗ್ತಾನೆ ಅನ್ಕೊಂಡ್ರೆ ಹೋಗ್ಲಿಲ್ವಲ್ಲಪ್ಪ, ಏನಪ್ಪ ಮಾಡೋದು ಅಂತ ಟೆನ್ಷನ್ ಮಾಡ್ಕೊಂಡಿರ್ತಾಳೆ.
ಈ ಕಡೆ ಸೂರ್ಯ ಕ್ರಿಶ್ ಜೊತೆ ಆಟ ಆಡ್ತಿರ್ಬೇಕಾದ್ರೆ, ಅಂಕಲ್ ನಾನ್ ನಿಮ್ ಜೊತೆ ಹೊರಗಡೆ ಬರ್ಲಾ, ಇಲ್ಲ ಅಂದ್ರೆ ಫಿಲಂ ನೋಡಕ್ಕೆ ಹೋಗೋಣವಾ ಅಂದಾಗ ಸೂರ್ಯ, ಕ್ರಿಶ್ ನಿನ್ ಕಣ್ಗೆ ಬ್ಯಾಂಡೇಜ್ ಹಾಕಿದ್ದಾರೆ ಕಣೋ, ನೀನ್ ಹೇಗೋ ಫಿಲಂ ನೋಡ್ತೀಯಾ ಅಂತಾನೆ. ಆಗ ಕ್ರಿಶ್, ಅಂಕಲ್ ನಾನ್ ಕಿವಿಯಲ್ಲಿ ಕೇಳಿಸ್ಕೊತೀನಿ, ಇಲ್ಲ ಅಂದ್ರೆ ಬೇರೆ ಎಲ್ಗಾದ್ರೂ ಹೋಗೋಣ ಅಂದಾಗ ಸೂರ್ಯ, ಕ್ರಿಶ್ ನೀನ್ ಮೊದ್ಲು ಹುಷಾರಾಗೋ, ಈ ಬ್ಯಾಂಡೇಜ್ ಎಲ್ಲ ತೆಗೆದ ತಕ್ಷಣನೇ ನಾನ್ ನಿನ್ನ ಊರೆಲ್ಲ ಸುತ್ತಿಸ್ಕೊಂಡ್ ಬರ್ತೀನಿ ಅಂತಾನೆ. ಈ ಕಡೆ ರೋಹಿಣಿ ಪೂಜಾಗ್ ಫೋನ್ ಮಾಡಿ, ಲೇ ಪೂಜಾ ಎಲ್ರು ಮನೆಯಿಂದ ಹೋದ್ರು ಕಣೆ, ಆದ್ರೆ ಈ ಸೂರ್ಯ ಮಾತ್ರ ಹೋಗ್ತಿಲ್ಲ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ ಪೂಜಾ, ಯಾಕೆ ಆ ಸೂರ್ಯನ್ ಬಾಡಿಗೆ ಬರ್ಲಿಲ್ವಾ, ಯಾರೋ ಬುಕ್ ಮಾಡಿದ್ದಾರೆ ಅಂತ ಹೇಳ್ದಲ್ಲ, ಹೋಗ್ತಾನೆ ಅಂತ ಹೇಳಿದ್ದೆ ಅಂತಾಳೆ. ಆಗ ರೋಹಿಣಿ, ಹೌದು ಕಣೆ ಇತ್ತು, ಆದ್ರೆ ಕ್ಯಾನ್ಸಲ್ ಆಗೋಯ್ತು, ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಏನಾದ್ರೂ ಒಂದ್ ಐಡಿಯಾ ಕೊಡೆ ಅಂದಾಗ ಪೂಜಾ, ಸರಿ ಆಯ್ತು ನನ್ ಫ್ರೆಂಡ್ ಹತ್ರ ಹೇಳಿ ಕಾರ್ನ ಬುಕ್ ಮಾಡಿಸ್ತೀನಿ ಇರು, ಆಗ ಅವ್ನ್ ಮನೆಯಿಂದ ಆಚೆ ಹೋಗ್ತಾನೆ, ಅಷ್ಟ್ರಲ್ಲಿ ಹೇಗಾದ್ರೂ ಮಾಡಿ ಕೃಷ್ಣ ಮತ್ತೆ ಅಮ್ಮನ್ನ ಕಳಿಸ್ಬಿಡು ಅಂತಾಳೆ. ಸರಿ ಆಯ್ತು ಬೇಗ ಬುಕ್ ಮಾಡಿಸು ಅಂತ ಹೇಳಿ ರೋಹಿಣಿ ಫೋನ್ ಕಟ್ ಮಾಡಿ ಕಾಯ್ತಿರ್ತಾಳೆ. ಅಷ್ಟೊತ್ತಿಗೆ ಸೂರ್ಯನ್ಗೆ ಬಾಡಿಗೆಗೆ ಅಂತ ಫೋನ್ ಬರುತ್ತೆ. ಆಗ ಸೂರ್ಯ, ಅಮ್ಮ ಬಾಡಿಗೆ ಬಂತು, ನಾನ್ ಹೋಗ್ ಬರ್ತೀನಿ, ಕೃಷ್ಣ ಹುಷಾರಾಗಿ ನೋಡ್ಕೊಳ್ಳಿ, ಅರ್ಧ ಗಂಟೆಲಿ ವಾಪಸ್ ಬಂದ್ಬಿಡ್ತೀನಿ ಅಂತ ಹೇಳಿ ಹೋಗ್ತಾನೆ. ಆಗ ರೋಹಿಣಿ ಸದ್ಯ ಹೊರಗಡೆ ಹೋದ, ಈಗ ಹೇಗಾದ್ರೂ ಮಾಡಿ ಅಮ್ಮನ ಹತ್ರ ಮಾತಾಡ್ಬೇಕು ಅಂತ ಕ್ರಿಶ್ ಮಲಗಿರೋವರೆಗೂ ಕಾದು ಬಾಗ್ಲು ಹಾಕಿ ಬಂದು, ಅಮ್ಮ ನಿನ್ಗೇನ್ ಬುದ್ಧಿ ಇದ್ಯಾ ಇಲ್ವಾ, ಏನ್ ಮಾಡ್ತಿದ್ಯಾ ನೀನು, ನಾನಿಲ್ ಬಾಳ್ಬಾರ್ದು ಅಂತ ಅನ್ಕೊಂಡು ಹೀಗೆಲ್ಲ ಮಾಡ್ತಿದ್ಯಾ ನೀನು ಅಂತ ಕೋಪದಲ್ಲಿ ಕೇಳ್ತಾಳೆ. ಆಗ ರೋಹಿಣಿ ತಾಯಿ, ಹಿರೇ ಕಲ್ಯಾಣಿ ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತಿದ್ಯಾ ಅಂದಾಗ ರೋಹಿಣಿ, ಈ ತರ ನನ್ಗೆ ಸ್ವಲ್ಪ ಸ್ವಲ್ಪ ಕಾಟ ಕೊಡೋ ಬದ್ಲು ಒಂದೇ ಸಲ ನಿನ್ ಕೈಯಾರೆ ನನ್ ಕೊಂದ್ಬಿಡು ಅಂತಾಳೆ. ಆಗ ರೋಹಿಣಿ ತಾಯಿ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ ಅಂತ ತಪ್ಪು ನಾನೇನೇ ಮಾಡ್ದೆ ಅಂದಾಗ ರೋಹಿಣಿ, ನಿನ್ ಹತ್ರ ನಾನ್ ಏನ್ ಹೇಳ್ದೆ, ಆಸ್ಪತ್ರೆಲೇ ಇರು ಅಂತ ತಾನೇ ಹೇಳ್ದೆ, ಇಲ್ಲಿಗೆ ಯಾಕೆ ಬಂದೆ ನೀನು, ನಾನ್ ಸಂತೋಷವಾಗಿ ಬಾಳೋದು ನಿನ್ಗಿಷ್ಟ ಇಲ್ವಾ ಅಂತಾಳೆ. ಅದಕ್ಕೆ ರೋಹಿಣಿ ತಾಯಿ, ಮುಚ್ಚೆ ಬಾಯಿ, ನನ್ಗೇನ್ ಇಲ್ಲಿಗ್ ಬರ್ಬೇಕು ಅಂತ ಆಸೆ ಇರ್ಲಿಲ್ಲ, ಸೂರ್ಯ ಮೀನಾ ಬಲವಂತ ಮಾಡಿ ಇಲ್ಲಿ ಕರ್ಕೊಂಡ್ ಬಂದ್ರು, ನಾನೇನೆ ಮಾಡಕ್ಕಾಗತ್ತೆ ಅಂದಾಗ ರೋಹಿಣಿ, ಕಾರಣ ಎಲ್ಲ ಹೇಳ್ಬೇಡ ನೀನು, ಏನಾದ್ರೂ ಹೇಳಿ ಬರಲ್ಲ ಅಂತ ಹೇಳ್ಬೇಕಾಗಿತ್ತು, ನಿನ್ನ ಹೊರಗಡೆ ಯಾರಾದ್ರೂ ನೋಡ್ಬಿಡ್ತಾರೆ ಅಂತ ನಾನ್ ಭಯದಲ್ಲೇ ಬದುಕ್ತಿದ್ರೆ ನೀನ್ ನೋಡಿದ್ರೆ ಮನೆಗೆ ಬಂದ್ ಕೂತಿದ್ಯಾ, ಒಂದ್ ಸಲ ನನ್ ಬಾಳ್ ಹಾಳ್ ಮಾಡಿದ್ದು ನಿನಗ್ ಸಾಕಾಗಿಲ್ವಾ ಅಂತಾಳೆ. ಆಗ ರೋಹಿಣಿ ತಾಯಿಗೆ ಕೋಪ ಬಂದು, ಸಾಕ್ ನಿಲ್ಸೆ, ಮುಚ್ಚೆ ಬಾಯಿ ನೀನು, ನಿನ್ನಷ್ಟಕ್ ಮಾತಾಡ್ಬೇಡ ನೀನು, ಒಂದ್ಸಲ ನಾನ್ ಮಾಡಿರೋ ತಪ್ಪನ್ನೇ ಇಷ್ಟು ವರ್ಷದಿಂದ ಅದನ್ನೇ ಚುಚ್ಚಿ ಚುಚ್ಚಿ ಮಾತಾಡ್ತಿದ್ಯಲ್ಲ, ನಾನ್ ನಿನ್ ಬಾಳನ್ ಹಾಳ್ ಮಾಡ್ತಿದ್ದೀನೇನೆ, ನನ್ಗ ಅಮ್ಮ ಅಂತ ಯಾರು ಇಲ್ಲ, ಸತ್ ಹೋಗಿದ್ದಾಳೆ ಅಂತ ಎಲ್ರ ಹತ್ರನೂ ಹೇಳಿದ್ಯಲ್ಲ, ಅದನ್ನೆಲ್ಲ ಸಹಿಸ್ಕೊಂಡ್ ನಾನ್ ಬದುಕ್ತಿಲ್ವಾ, ಅದಕ್ಕಿಂತ ಹೆಚ್ಚು ನಾನೇನೇ ಮಾಡ್ಬೇಕು ಅಂತಾರೆ. ಆಗ ರೋಹಿಣಿ, ನೀನ್ ಇಲ್ಲಿಗ್ ಬರೋದಕ್ಕಿಂತ ಮುಂಚೆ ನನ್ಗೊಂದ್ ಫೋನ್ ಮಾಡಿ ಕೇಳ್ಬೇಕು, ಆದ್ರೆ ಮಾಡ್ತಿರ್ಲಿಲ್ವೇನೆ, ನಾನ್ ಹೇಳೋದನ್ನ ಅವ್ರಿಬ್ರು ಕೇಳಲೇ ಇಲ್ಲ, ಆಮೇಲೆ ನಾನೇನಾದ್ರೂ ಹೇಳಿ ಅವ್ರಿಗೆ ಸಂದೇಹ ಬರ್ಬಾರ್ದು ಅಂತ ನಾನ್ ಅವ್ರ ಜೊತೆ ಬಂದೆ ಅಂತಾರೆ. ಅದಕ್ಕೆ ರೋಹಿಣಿ, ಮೊದ್ಲು ನೀನ್ ಯಾಕೆ ಬೆಂಗಳೂರ್ಗ್ ಬಂದೆ ಅಂದಾಗ ರೋಹಿಣಿ ತಾಯಿ, ಕೃಷ್ಣ ನೋಡಿದ್ರೆ ತಾನೇ ಅವನ್ ಕಣ್ಣಿಗೆ ಏಟ್ ಬಿದ್ದು ಎಷ್ಟು ರಕ್ತ ಹೋಗ್ತಾ ಇತ್ತು ಗೊತ್ತಾ, ನನ್ನ ಪ್ರಾಣನೇ ಹೋದಂಗಾಯ್ತು, ಡಾಕ್ಟರ್ ಅವನನ್ನ ತಕ್ಷಣ ಬೆಂಗಳೂರ್ ಕರ್ಕೊಂಡ್ ಹೋಗ್ಬೇಕು ಅಂದ್ರು. ಆ ಸಮಯದಲ್ಲಿ ನಾನ್ ಕೃಷ್ಣ ಬಗ್ಗೆ ಯೋಚನೆ ಮಾಡ್ಲಾ ಇಲ್ಲ ನಿನ್ ಬಗ್ಗೆ ಯೋಚನೆ ಮಾಡ್ಲಾ, ಈಗ್ಲೂ ನಿನ್ಗೆ ಕಷ್ಟ ಕೊಡದೆ ನಾನೇ ಅವನನ್ನ ಕರ್ಕೊಂಡ್ ಬಂದು ಕರ್ಕೊಂಡ್ ಹೋಗ್ಬಿಡೋಣ ಅಂತ ಅನ್ಕೊಂಡಿದ್ದೆ, ಆದ್ರೆ ನಾಳೆ ದಿನ ನೀನ್ ಬಂದು ನನ್ನ ಹತ್ರ ಯಾಕೆ ಒಂದ್ ಮಾತು ಕೂಡ ಹೇಳಿಲ್ಲ ಅಂತ ಕೇಳ್ಬಾರ್ದು ಅಂತ ನೀನು ಫೋನ್ ಮಾಡಿ ಹೇಳ್ದೆ ಅಷ್ಟೇ. ಅದೇ ಸಮಯಕ್ಕೆ ಸೂರ್ಯ ಮೀನ ಆಸ್ಪತ್ರೆಗೆ ಬರ್ತಾರೆ ಅಂತ ನಾನೇನ್ ಕನ್ಸ್ಕೊಂಡಿದ್ನ? ಹೌದು, ನಾನೇನೋ ನಿನ್ ಬಾಳ್ನ ಹಾಳ್ ಮಾಡೋದಕ್ ಬಂದಿದ್ದೀನಿ ಅಂತ ಮಾತಾಡ್ತಿದ್ಯಲ್ಲ, ನಿನ್ ಬಾಳು ಚೆನ್ನಾಗಿರ್ಲಿ ಅಂತಾನೆ ಕಣೆ ನೀನ್ ಹೆತ್ ಮಗುನ ನಾನ್ ಸಾಕ್ತಿದ್ದೀನಿ, ನನ್ಗೆ ಯಾವಾಗ ಏನಾಗುತ್ತೋ ಅಂತ ಗೊತ್ತಾಗದೆ ಇರೋ ಪರಿಸ್ಥಿತಿಲಿ ನಾನಿದ್ದೀನಿ, ಆದ್ರೂ ನನ್ ಮೊಮ್ಮಗನ್ನ ನನ್ ಕೈಲಾದಷ್ಟು ನಾನ್ ನೋಡ್ಕೋತಿದ್ದೀನಿ, ನಾನ್ ಇಲ್ದೇ ಹೋದ್ರೆ ಆ ಮಗು ಗತಿ ಏನಾಗುತ್ತೋ ಅಂತ ದಿನೇ ದಿನೇ ಬೈದಲ್ಲೇ ಸಾಯ್ತಿದೀನಿ ಕಣೆ ಅಂದಾಗ ರೋಹಿಣಿ, ಯಾಕಮ್ಮ ನಾನಿಲ್ವಾ ಅಂತಾಳೆ.
ಆಗ ರೋಹಿಣಿ ತಾಯಿ, ನೀನೇನು ಕ್ರಿಶ್ ಜೊತೆ ಇದ್ಯಾ ಈಗ? ನಾಳೆನೆ ನಾನೇನಾದ್ರೂ ಸತ್ರೆ ಆ ಮಗುನ್ ಕರ್ಕೊಂಡ್ ಹೋಗಿ ಎಲ್ಲಿ ಅನಾಥಾಶ್ರಮಕ್ಕೆ ಹಾಕ್ಬಿಡ್ತೀಯೋ ಅಂತ ನನಗ್ ಭಯ ಆಗ್ತಿದೆ ಕಣೆ ಅಂದಾಗ ರೋಹಿಣಿ, ಅಮ್ಮ ಯಾಕಮ್ಮ ಹೀಗೆಲ್ಲ ಮಾತಾಡ್ತಿದ್ಯಾ ಅಂತಾಳೆ. ಆಗ ರೋಹಿಣಿ ತಾಯಿ, ಇನ್ ಹೇಗೆ ಮಾತಾಡ್ಬೇಕು, ಇವತ್ತಿನವರೆಗೂ ಕೃಷ್ಣ ನಿನ್ ಮಗ ಅಂತ ಪ್ರಪಂಚಕ್ಕೆ ಗೊತ್ತಾಗದೆ ಇರೋ ತರ ಮುಚ್ಚಿಟ್ಟಿದ್ಯಾ, ಅವ್ನ್ ನೀನ್ ಹೆತ್ ಮಗ ತಾನೇ ಅಂದಾಗ ರೋಹಿಣಿ, ಹೌದಮ್ಮ ಕೃಷ್ಣ ನಾನ್ ಹೆತ್ ಮಗನೇ, 9 ತಿಂಗಳು ಹೊತ್ತಿ ಹೆತ್ತಿದ್ದೀನಿ, ಆದ್ರೆ ನನ್ ಪರಿಸ್ಥಿತಿನೂ ಅರ್ಥ ಮಾಡ್ಕೊಳಮ್ಮ, ಹಾಳಾಗಿದ್ ನನ್ ಜೀವನನ ಕಷ್ಟಪಟ್ಟು ಮತ್ತೆ ಕಟ್ಕೊಂಡಿದ್ದೀನಿ, ನಾನ್ ಇಲ್ಲಿ ಎಷ್ಟು ಕಷ್ಟ ಎದುರಿಸ್ತಿದ್ದೀನಿ ಅಂತ ಗೊತ್ತಾ ನಿನ್ಗೆ, ದಿನ ಒಂದೊಂದ್ ನಿಮಿಷನೂ ಭಯದಲ್ಲೇ ಬದುಕ್ತಿದ್ದೀನಿ ಅಂತಾಳೆ. ಆಗ ರೋಹಿಣಿ ತಾಯಿ, ಮದ್ವೆ ಆಗಿ 1 ವರ್ಷ ಆಯ್ತು, ಇನ್ನು ಎಷ್ಟು ದಿನ ಅಂತ ಈ ಸತ್ಯನ ಮುಚ್ಚಿಡ್ತೀಯಾ ಅಂದಾಗ, ಗೊತ್ತಿಲ್ಲಮ್ಮ, ಈಗ ತಾನೇ ಮನೋಜ್ ನಾನು ಸ್ವಲ್ಪ ಸ್ವಲ್ಪ ಮೇಲ್ ಬರ್ತಿದೀವಿ, ಅಷ್ಟ್ರಲ್ಲೇ ಹೇಗಮ್ಮ ಹೇಳೋದು ಅಂತಾಳೆ. ಆಗ ರೋಹಿಣಿ ತಾಯಿ, ನಿನ್ ಜೀವನದ ಬಗ್ಗೆ ಮಾತ್ರ ನೀನ್ ಯೋಚನೆ ಮಾಡ್ತಿದ್ಯಾ ಹೊರತು ನೀನ್ ಹೆತ್ತಿರೋ ಮಗನ್ ಬಗ್ಗೆ ಸ್ವಲ್ಪ ಆದ್ರೂ ಯೋಚನೆ ಮಾಡಿದ್ಯೇನೆ ನೀನು ಅಂದಾಗ ರೋಹಿಣಿ, ಅಮ್ಮ ನಾನ್ ಮಾಡ್ತಿರೋದೆಲ್ಲ ಕೃಷ್ಗೂ ಸೇರ್ಸೆ ಮಾಡ್ತಿರೋದು, ನಾನ್ ಒಳ್ಳೆ ಸ್ಟೇಜಿಗೆ ಬಂದ್ರೆ ತಾನೇ ಕೃಷ್ಣ ನೋಡ್ಕೊಳ್ಳೋದಕ್ಕಾಗೋದು, ಮನೋಜ್ ಕೂಡ ಕೃಷ್ಗೆ ಒಳ್ಳೆ ಅಪ್ಪನ್ ತರಾನೇ ಇರ್ತಾರೆ ಮುಂದೆ, ಆದ್ರೆ ಇದಕ್ಕೆಲ್ಲ ನನಗ್ ಸ್ವಲ್ಪ ಟೈಮ್ ಬೇಕಮ್ಮ ಅಂತಾಳೆ. ರೋಹಿಣಿ ಮಾತಾಡ್ತಿರೋದ್ನೆಲ್ಲ ಕ್ರಿಶ್ ಕೇಳಿಸ್ಕೊಂಡು ಹೊರಗಡೆ ಬಂದು, ಅತ್ತೆ ನೀನೇ ನನ್ನ ಅಮ್ಮನ, ಎಷ್ಟು ದಿನ ಹೇಳಲೇ ಇಲ್ಲ, ಅಮ್ಮ ಎಲ್ಲಿದ್ಯಾ ನೀನು ಅಮ್ಮ ಅಂತ ಹುಡುಕ್ತಿರ್ತಾನೆ.
ಕೃಷಿಗೆ ತನ್ನ ತಾಯಿ ರೋಹಿಣಿ ಅಂತ ಗೊತ್ತಾಗಿರುತ್ತಲ್ವಾ, ಇವಾಗಿದೆ ಅಂತಾನೆ ಹೇಳ್ಬೋದು ಅಸಲಿ ಆಟ. ಇವಾಗ ಮುಂದ್ಗಡೆ ಏನಾಗುತ್ತೆ, ಆಸೆ ಸೀರಿಯಲ್ ಟ್ವಿಸ್ಟ್ ಟರ್ನ್ ಅಂತೂ ತುಂಬಾನೇ ಕುತೂಹಲಕಾರಿಯಾಗಿದೆ ಅಂತಾನೆ ಹೇಳ್ಬೋದು. ಕಾದ್ ನೋಡೋಣ. ಇನ್ನಷ್ಟು ವಿಡಿಯೋಗಳಿಗಾಗಿ ಮರದೇ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.